ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಶುಭ ಗುರುವಾರದ ಬೆಳಗಿನ ಶುಭೋದಯಗಳು ಸ್ನೇಹಿತರೆ. ನಮಗೆಲ್ಲ ತಿಳಿದ ಹಾಗೆ ಪ್ರತಿಯೊಬ್ಬ ಮನುಷ್ಯನ ಮೊದಲ ಗುರು ತಾಯಿಯಾಗಿದ್ದಾರೆ ಅಲ್ವಾ? ತಾಯಿಯೇ ಮಕ್ಕಳಿಗೆ ಬದುಕಿನ ಪಾಠ ಕಲಿಸ್ತಾಳೆ. ತಾಯಿಗೆ ತಿಳಿದಿರುತ್ತೆ ಮಕ್ಕಳಿಗೆ ಯಾವಾಗ ಏನು ಕೊಡಬೇಕು ಅಂತ ಸ್ನೇಹಿತರೆ. ಇದೇ ತರಹ ಗುರುವು ಕೂಡ ಅರಿತಿದ್ದಾರೆ. ತನ್ನನ್ನು ನಂಬಿ ನಡೆಯುತ್ತಿರುವ ಮಕ್ಕಳಿಗಾಗಿ ಯಾವಾಗ ಏನು ಕೊಡಬೇಕು ಅಂತ ಗುರುವಿಗೆ ಗೊತ್ತೇ ಇರುತ್ತೆ ಸ್ನೇಹಿತರೆ. ಅದರ ಪ್ರಕಾರನೇ ಗುರುವು ತನ್ನನ್ನು ನಂಬಿದ ಮಕ್ಕಳಿಗೆ ಸಮಯಕ್ಕೆ ಸರಿಯಾಗಿ ಏನು ಬೇಕೋ ಅದನ್ನು ಕೊಡ್ತಾ ಹೋಗ್ತಾರೆ. ಗುರುವಿನ ಅನುಗ್ರಹ, ಆಶೀರ್ವಾದ, ಮಾರ್ಗದರ್ಶನ ಯಾಕೆ ಜೀವನಕ್ಕೆ ಅವಶ್ಯಕ ಅಂದರೆ ಸ್ನೇಹಿತರೆ, ಗುರುವೆಂದರೆ ಜ್ಞಾನ, ಅರಿವು. ಗುರುವಿನ ಮಹಿಮೆ ಅಪಾರ ಸ್ನೇಹಿತರೆ. ಗುರುವಿನ ಮೂಲಕವೇ ನಾವು ಜ್ಞಾನವನ್ನು ಕಲಿಬೇಕು. ಗುರುವು ಎಂತಹ ವ್ಯಕ್ತಿತ್ವ ಅಂದರೆ ಸಾಕ್ಷಾತ್ ಈಶ್ವರನ ದರ್ಶನವನ್ನೇ ನಮಗೆ ಮಾಡಿಸುತ್ತೆ. ಅಷ್ಟೊಂದು ಪುಣ್ಯ ವೃದ್ಧಿಯನ್ನು ಮಾಡುವಲ್ಲಿ ನಮಗೆ ಸಹಾಯ ಮಾಡ್ತಾರೆ ಗುರು. ಗುರುವಿನ ಪದದ ಅರ್ಥವೇ ಅಂಧಕಾರದಿಂದ ಪ್ರಕಾಶದತ್ತ ನಮ್ಮ ಜೀವನವನ್ನು ಒಯ್ಯುವುದು ಎಂದರ್ಥ ಸ್ನೇಹಿತರೆ. ತಪ್ಪು ಮಾಡಿದಾಗಲೇ ತಾನೇ ಸರಿ ಯಾವುದು ಅಂತ ಹೇಳಿ ನಮಗೆ ತಿಳಿಯೋದು. ಬಂಗಾರದ ಗಟ್ಟಿಯನ್ನು ಅಕ್ಕಸಾಲಿಗನ ಹತ್ರ ಒಯ್ದು ಕೊಟ್ಟಾಗಲೇ ತಾನೇ ಅದರ ಮಹತ್ವ, ಅದರಿಂದ ಇಷ್ಟೊಂದು ಆಭರಣಗಳನ್ನು, ನಾನಾ ಥರದ ಆಭರಣಗಳನ್ನು ತಯಾರಿಸ್ಬೋದು ಅಂತ ಹೇಳಿ ನಾವು ತಿಳ್ಕೊಳ್ಳೋದು. ಹಾಗೆ ಆ ಆಭರಣಗಳನ್ನು ನೋಡಿ ನಾವು ಸಂತೋಷ ಪಡೋದು. ಹಾಗೆ ಕಬ್ಬಿಣವೂ ಕೂಡ ಕುಲುಮೆಗೆ ಹೋಗಿ ಬಿಸಿ ಮಾಡಿ ಅದನ್ನು ಅನೇಕ ರೀತಿಯ ವಸ್ತುಗಳಾಗಿ ಬದಲಾಯಿಸ್ಬೋದು ತಾನೆ. ಅದೇ ತರಹ ಬಟ್ಟೆ ಕೂಡ ದರ್ಜಿಯ ಹತ್ರ ತಗೊಂಡು ಹೋಗಿ ಅದರಲ್ಲಿ ನಮಗೆ ಬೇಕಾದ ರೀತಿಯಲ್ಲಿ ನಾನಾ ರೀತಿಯಲ್ಲಿ ಉಡುಪುಗಳನ್ನು ಹೊಲಿಸ್ಕೊಂಡು ಉಟ್ಕೊಳ್ಳೋಕೆ ಸಾಧ್ಯ. ಹಾಗೆ ನಮ್ಮನ್ನು ನಾವು ಎಲ್ಲಿಯವರೆಗೆ ಗುರುವಿಗೆ ಸಮರ್ಪಣೆ ಮಾಡುವುದಿಲ್ಲವೋ ಅಲ್ಲಿಯವರೆಗೆ ನಾವು ಏನನ್ನೂ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಹಾಗೆ ನಾವು ಗುರುವಿಲ್ಲದೆ ಎಲ್ಲವನ್ನ ಪಡೆದುಕೊಂಡಿದ್ದೀವಿ ಅಂತ ಹೇಳಿ ಅಹಂಕಾರ ಪಟ್ಟರೆ ಏನನ್ನೂ ನಮ್ಮಿಂದ ಉಳಿಸ್ಕೊಳ್ಳಲು ಸಾಧ್ಯವಿಲ್ಲ ಸ್ನೇಹಿತರೆ. ಇದೇ ವಾಸ್ತವ ಸತ್ಯ ಸ್ನೇಹಿತರೆ. ನಾವು ಬೆಳಗ್ಗೆ ಎದ್ದ ತಕ್ಷಣ ಯಾವ ರೀತಿ ಇರಬೇಕು ಅಂದರೆ ನಮ್ಮ ಪ್ರಾರ್ಥನೆ ನಿಷ್ಕಲ್ಮಶ ಭಾವದಿಂದ ಕೈ ಜೋಡಿಸಿ ಆ ಗುರುವನ್ನು ನಾವು ಸ್ಮರಿಸ್ಕೊಳ್ಬೇಕು. ಹೇ ಗುರುದೇವ, ದಯೆ, ಕರುಣೆ, ಪ್ರೇಮವನ್ನು ತುಂಬಿದವರೇ, ನಮ್ಮ ಜೀವನದಲ್ಲಿ ನಾವು ಅನೇಕ ರೀತಿಯ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀವಿ, ಕಷ್ಟಗಳಿದಾವೆ, ಸಮಸ್ಯೆಗಳೇ ನಮ್ಮನ್ನು ಸುತ್ತುವರೆದಿದ್ದಾವೆ ತಂದೆ. ಈ ಸಮಸ್ಯೆಗಳ ಸುಳಿಯಿಂದ ನಮ್ಮನ್ನು ಕಾಪಾಡು, ಬಿಡಿಸು ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಶುದ್ಧ ಮನಸ್ಸಿಂದ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ ಅಂದರೆ ಅದರಲ್ಲಿ ಅಪನಂಬಿಕೆ ಅನ್ನೋದನ್ನು ನಾವು ಪಡಲೇಬಾರ್ದು. ಪ್ರಾರ್ಥನೆ ಶುದ್ಧವಾಗಿಲ್ಲ ಅಂದಾಗ ನಾವು ಅಪನಂಬಿಕೆ ಪಡಬೇಕು ಸ್ನೇಹಿತರೆ. ಯಾಕಂದ್ರೆ ಪ್ರಾರ್ಥನೆಗೆ ಅಷ್ಟೊಂದು ಶಕ್ತಿ ಇದೆ. ನಾವು ಎಷ್ಟು ಭಕ್ತಿ ಶ್ರದ್ಧೆ ಇಟ್ಟು ಪ್ರಾರ್ಥನೆ ಮಾಡ್ತೀವೋ ಅಷ್ಟೇ ಬೇಗ ಫಲ ನಮಗೆ ಸಿಗುತ್ತೆ. ಆದರೆ ನಮ್ಮ ಪ್ರಾರ್ಥನೆ ಯಾವ ರೀತಿ ಇರುತ್ತೆ ಅನ್ನೋದ್ರ ಮೇಲೆ ಅದು ಅವಲಂಬಿತ. ಅಂದರೆ ಪರಿಶುದ್ಧವಾಗಿರುತ್ತೋ ಇಲ್ಲ, ಆಗುತ್ತೋ ಇಲ್ಲೋ ಅನ್ನೋ ಅಪನಂಬಿಕೆ ಮೇಲೆ ನಿಂತಿರುತ್ತೆ ಅನ್ನೋದೇ ಇದಕ್ಕೆ ಆಧಾರವಾಗಿದೆ. ಹಾಗಾಗಿ ಗುರುವಿಗೋಸ್ಕರ 2 ನಿಮಿಷ ಕಣ್ಣು ಮುಚ್ಕೊಂಡು ಎರಡೂ ಕೈಗಳನ್ನು, ಎರಡೂ ಅಂಗೈಗಳನ್ನು ಜೋಡಿಸ್ಕೊಂಡು ಪಕ್ಕ ಪಕ್ಕಕ್ಕೆ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಬೇಕು. ಬೇಡುವ ರೀತಿಯಲ್ಲಿ ಕುಳಿತುಕೊಳ್ಬೇಕು. ಮಂಡಿ ಊರಾದರೂ ಕುತ್ಕೊಳ್ಬೋದು, ಚಕ್ಕಲ್ಪಟ್ಟೆ ಹಾಕೊಳ್ಳಾದ್ರೂ ಕುತ್ಕೊಳ್ರಿ. ಎದ್ ನಿಂತ್ಕೊಂಡು ತಲೆಯನ್ನ ಬಗ್ಸಿ ಆದರೂ ನೀವು ಪ್ರಾರ್ಥನೆಯನ್ನ ಮಾಡ್ಕೊಳ್ಬೋದು ಸ್ನೇಹಿತರೆ. ಪ್ರಾರ್ಥನೆಗೂ ಒಂದು ವಿಧಿವಿಧಾನ ಅನ್ನತ್ತೆ. ನಮ್ಮ ತಲೆ ಯಾವಾಗಲೂ ತಗ್ಗಿರ್ಬೇಕು, ನಾವು ಗೌರವವನ್ನು ಸೂಚಿಸುವಂತಿರ್ಬೇಕದು. ಈ ರೀತಿ ಇಟ್ಕೊಂಡು ನಾವು ಪ್ರಾರ್ಥನೆಯನ್ನ ಮಾಡಬೇಕು. ಗುರುದೇವ, ನಾವು ತಿಳಿದೋ ತಿಳಿದೆಯೋ ಜೀವನದಲ್ಲಿ ಅನೇಕ ರೀತಿಯ ತಪ್ಪುಗಳನ್ನು ಮಾಡಿದೀವಿ, ಒಮ್ಮೆ ಆ ತಪ್ಪುಗಳನ್ನು ಕ್ಷಮಿಸು. ಪ್ರಾರಬ್ಧ ಕರ್ಮ ಅಂದರೆ ಏನು ಅಂತ ಗೊತ್ತಿಲ್ಲ ತಂದೆ. ಈ ಜನ್ಮದಲ್ಲಿ ಬರೀ ಕಷ್ಟವನ್ನೇ ಅನುಭವಿಸ್ತಾ ಇದೀವಿ. ಈ ಜನ್ಮದಲ್ಲಿ ನಾವು ಯಾರಿಗೂ ಏನೂ ಕೆಟ್ಟದನ್ನ ಮಾಡಿಲ್ಲ. ಆದರೆ ಈ ಜನ್ಮದಲ್ಲಿ ನಾವು ಇಷ್ಟು ಕಷ್ಟವನ್ನು ಅನುಭವಿಸ್ತಾ ಇದೀವಿ ಅಂದರೆ ಖಂಡಿತವಾಗಿಯೂ ಪ್ರಾರಬ್ಧ ಕರ್ಮ ಅನ್ನೋದಿದೆ ಅಂತ ಹೇಳಿ ನಾನು ಒಪ್ಕೊಳ್ತೀನಿ. ಹಾಗಾಗಿ ನನ್ನ ಪ್ರಾರಬ್ಧ ಕರ್ಮಗಳನ್ನು, ನೀಚಾತಿ ನೀಚ ಪಾಪಗಳನ್ನು ಒಮ್ಮೆ ಕ್ಷಮಿಸಿ, ನನಗೆ ಬದುಕಲು ಒಂದೇ ಒಂದು ಅವಕಾಶ ಕೊಡು. ನಾನು ಒಳ್ಳೆ ರೀತಿಯಲ್ಲಿ ಬದುಕ್ತೀನಿ. ಖಂಡಿತವಾಗಿಯೂ ನಾನು ಇನ್ನು ಯಾವುದೇ ರೀತಿ ತಪ್ಪುಗಳನ್ನು ಮಾಡೋಲ್ಲ, ತಪ್ಪು ನಿರ್ಧಾರಗಳನ್ನು ನನ್ನ ಜೀವನದಲ್ಲಿ ತೆಗೆದುಕೊಳ್ಳಲ್ಲ. ಆ ರೀತಿಯಲ್ಲಿ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಒಳ್ಳೆಯ ರೀತಿಯಲ್ಲಿ ನನ್ನ ಜೀವನವನ್ನು ರೂಪಿಸ್ಕೊಂಡು ಒಳ್ಳೆ ರೀತಿಯಲ್ಲಿ ಬದುಕ್ತೀನಿ. ಸೇವೆ, ದಾನ, ಹಾಗೆ ನಿಸ್ಸಹಾಯಕರಲ್ಲಿ ಪ್ರೇಮ, ಕರುಣೆಯನ್ನು ತೋರಿಸ್ತೀನಿ. ನನ್ನ ಕೈಲಾದಷ್ಟು ಸಹಾಯವನ್ನು ಮಾಡ್ತೀನಿ, ಒಳ್ಳೆಯದನ್ನೇ ಬಯಸ್ತೀನಿ. ಪ್ರಕೃತಿಗೆ ಆಗಿರ್ಬೋದು, ಜನರಿಗೆ ಆಗಿರ್ಬೋದು, ನನ್ನಿಂದ ಆದಷ್ಟು ನಾನು ಒಳಿತನ್ನೇ ಬಯಸ್ತೀನಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಈ ಸೃಷ್ಟಿಯೇ ನೀನಾಗಿರುವೆ, ಯಾಕಂದ್ರೆ ಗುರುವೇ ಸೃಷ್ಟಿಯಾಗಿದೆ. ಈ ಸೃಷ್ಟಿಯನ್ನ ಗುರುವು ಸಂಪೂರ್ಣವಾಗಿ ಆವರಿಸಿರೋದ್ರಿಂದಲೇ ಎಲ್ಲರೂ ಗುರುವಿನಲ್ಲಿ ಮೊರೆ ಹೋಗಲೇಬೇಕು. ನಿನ್ನಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೇಬೇಕು ತಂದೆ. ಯಾಕಂದ್ರೆ ಅರಿವು ಇಲ್ಲದೆ ನಾನು ಜೀವನದಲ್ಲಿ ಏನನ್ನೂ ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕರುಣೆ ತೋರಿಸಿ, ಜೀವನದಲ್ಲಿ ಒಮ್ಮೆ ನನಗೆ ಬದುಕಲಿಕ್ಕೆ ಒಳ್ಳೆಯ ಅವಕಾಶಗಳನ್ನು ಕೊಡಿ. ಹಾಗೆ ನಾ ಮಾಡಿದ ತಪ್ಪುಗಳಿಗೆ ಕ್ಷಮಿಸ್ರಿ. ಈಗಾಗಲೇ ನಾನು ತುಂಬ ಸಮಸ್ಯೆಯ ಸುಳಿಗೆ ಸಿಕ್ಕ ಹಾಕೊಂಡಿದ್ದೀನಿ. ಆ ಸುಳಿಗಳನ್ನು ಒಂದೊಂದಾಗಿ ಬಿಡಿಸಿ ನನ್ನನ್ನು ಹೊರಗೆ ತಂದು ನನಗೆ ಹೊಸದೊಂದು ಬದುಕನ್ನು ಕೊಡ್ರಿ ಅಂತ ಹೇಳಿ ನಾವು ಪ್ರಾರ್ಥನೆಯನ್ನು ಮಾಡ್ಕೋಬೇಕು ಸ್ನೇಹಿತರೆ. ಈ ರೀತಿ ದಿನನಿತ್ಯ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಪ್ರಾರ್ಥನೆ ಆಗಿರಬೇಕು. ನನ್ನ ಮೇಲೆ ಕೃಪೆ ತೋರಿಸ್ರಿ, ನನ್ನ ಹೃದಯದಲ್ಲಿ ಶಾಂತಿ, ನೆಮ್ಮದಿ, ಸಂತೋಷ, ಒಳ್ಳೆಯತನ, ಸದಾ ಸಕಾರಾತ್ಮಕ ಆಲೋಚನೆಗಳನ್ನು ಮೂಡಿಸ್ರಿ. ಈ ಪವಿತ್ರ ಹೃದಯದಿಂದ ನೀವು ಸೃಷ್ಟಿ ಮಾಡಿರುವ ಈ ಜಗತ್ತಿಗೆ ನಾನು ಅಲ್ಪ ಸೇವೆಯನ್ನಾದರೂ ಸಲ್ಲಿಸಲಿಕ್ಕೆ ನನಗೆ ಅವಕಾಶವನ್ನು ಮಾಡಿಕೊಡ್ರಿ. ನಾನು ಮಾಡುವ ಕೆಲಸಗಳಿಂದಾಗಿರಬಹುದು, ನಾನು ನಡೆದುಕೊಳ್ಳುವ ರೀತಿ ನೀತಿಗಳಿಂದ ಯಾರಿಗೂ ಕೂಡ ಸ್ವಲ್ಪವೂ ನೋವಾಗದೇ ಇರೋ ರೀತಿಯಲ್ಲಿ ನನ್ನನ್ನು ನಾನು ಬದಲಾಯಿಸಿಕೊಂಡು ಒಳ್ಳೆ ರೀತಿಯಲ್ಲಿ ಜೀವನ ನಡೆಸಲಿಕ್ಕೆ ಅವಕಾಶ ಕೊಡಿ. ಹೇ ಸಾಯಿ, ನಿಮ್ಮ ಕೃಪಾದೃಷ್ಟಿ ಹರಿಸಿ ನನ್ನಲ್ಲಿರುವ ಎಲ್ಲ ದುರ್ಗುಣಗಳನ್ನು ದೂರ ಮಾಡಿ. ನನಗೆ ಒದಗಿ ಬಂದಿರುವ ಸಮಸ್ಯೆಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಕಷ್ಟಗಳಾಗಿರ್ಬೋದು, ಚಮತ್ಕಾರದ ರೀತಿಯಲ್ಲಿ ನನ್ನಿಂದ ದೂರವಾಗುವಂತೆ ಆಶೀರ್ವಾದ ಮಾಡಿ ಹರಸಿ ಅಂತ ಹೇಳಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ನಾನು ನಿಮ್ಮನ್ನು ಸ್ಮರಿಸಿದಾಗಲೆಲ್ಲ ಎಷ್ಟೋ ಕಷ್ಟಗಳಿಂದ ನನ್ನನ್ನು ಪಾರ್ ಮಾಡಿದ್ದೀರ, ಆದರೂ ಕೂಡ ನನಗೆ ಇನ್ನೂ ಸಮಸ್ಯೆಗಳಿದ್ದಾವೆ. ಆ ಸಮಸ್ಯೆಗಳಿಂದನೂ ಕೂಡ ನನ್ನನ್ನು ಪಾರ್ ಮಾಡ್ರಿ. ನನ್ನ ಮೇಲೆ ನಿಮ್ಮ ದಿವ್ಯ ದೃಷ್ಟಿಯನ್ನು ಹರಿಸಿರಿ. ಜೀವನದಲ್ಲಿ ಎಂತಹ ಕಷ್ಟಗಳೇ ಬಂದಿರಲಿ, ಸಮಸ್ಯೆಗಳನ್ನು ಎದುರಿಸುವಂಥ ಸ್ಥಿತಿಯಲ್ಲಿ ನಾನು ನಿಮ್ಮನ್ನು ಸ್ಮರಿಸಿದ ಕ್ಷಣ ನೀವು ನನ್ನ ಜೊತೆಯಾಗಿ ನಿಂತು ನನ್ನನ್ನು ರಕ್ಷಿಸಿದ್ದೀರಾ, ಹಾಗೆ ಕಾಪಾಡಿದ್ದೀರಾ. ಅದಕ್ಕೆ ಧನ್ಯವಾದಗಳು. ಜೀವನದ ಕಠಿಣ ಪರಿಸ್ಥಿತಿಗಳಲ್ಲಿ ನೀವು ನನಗೆ ಜೊತೆಯಾಗಿ ನಿಂತಿದ್ದೀರಾ.
ಈಗ ಸಹ ನಾನು ಎಂತಹದ್ದೇ ಸಂದರ್ಭದಲ್ಲಿ ಕಷ್ಟದಲ್ಲಿ ಸಿಲುಕಿದಾಗ ನಿಮ್ಮನ್ನು ಸ್ಮರಿಸಿದ ಕೂಡಲೇ ನನಗೆ ಆ ಕಷ್ಟಗಳಿಂದ ಬಿಡುಗಡೆ ಕೊಡ್ತೀರಾ. ನಿಮ್ಮ ಕರುಣೆಗೆ ನನ್ನ ವಂದನೆಗಳು, ವಂದನೆಗಳು ತಂದೆ, ವಂದನೆಗಳು ಬಾಬಾ. ನಾನು ನಿಮ್ಮನ್ನ ಮನಃಪೂರ್ವಕವಾಗಿ ಶ್ರದ್ಧೆಯಿಂದ ದೃಢವಾಗಿ ನಂಬಿದ್ದೀನಿ. ನಿಮ್ಮ ಪಾದಗಳಲ್ಲಿ ಶರಣಾಗಿದ್ದೀನಿ. ಖಂಡಿತವಾಗಿಯೂ ನನ್ನ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ ಅನ್ನುವ ನಂಬಿಕೆಯೊಂದಿಗೆ ನಾನಿದ್ದೀನಿ. ಅದನ್ನು ವಿಶ್ವಾಸವಾಗಿ ಭರವಸೆಯಾಗಿ ಬದಲಾಯಿಸಿರಿ. ನನ್ನ ಜೊತೆಗೆ ಸದಾ ಇದ್ದು ನನ್ನ ಚಲನವಲನಗಳನ್ನು ಗಮನಿಸ್ತಾ ಇರ್ರಿ. ನಾನು ತಪ್ಪು ಮಾಡಿದಾಗ ತಿದ್ದಿ ಬುದ್ಧಿ ಹೇಳ್ರಿ. ಸರಿದಾರಿಯಲ್ಲಿ ನಡೆಯುವಾಗ ನನ್ನ ಬೆನ್ನು ತಟ್ಟಿ ಮುನ್ನುಗ್ಗಲು ನನಗೆ ಪ್ರೇರಣೆಯಾಗ್ರಿ. ಮೋಸ ವಂಚನೆಗಳಿಂದ ನನ್ನನ್ನು ದೂರವಿಡ್ರಿ. ಎಲ್ಲ ಸಮಯದಲ್ಲೂ ನೀವು ನನ್ನ ಜೊತೆಗಿದ್ದೀರಾ ಅನ್ನುವ ಧೈರ್ಯದಿಂದಲೇ ನಾನು ಈ ಜೀವನದಲ್ಲಿ ಬರುವ ಎಲ್ಲ ಸಮಸ್ಯೆಗಳನ್ನು ಎದುರಿಸುವ ಪಣ ತೊಟ್ಟಿದ್ದೇನೆ. ಖಂಡಿತವಾಗಿಯೂ ನಿಮ್ಮ ಅನುಗ್ರಹ, ಆಶೀರ್ವಾದ, ರಕ್ಷಣೆ ನನ್ನ ಜೊತೆಗಿದೆ ಬಾಬಾ ಅಂತ ಹೇಳಿ ನಾನು ನಂಬ್ತೀನಿ. ನಿಮಗೆ ನನ್ನ ಅನಂತ ಅನಂತ ನಮಸ್ಕಾರಗಳು. ಪ್ರತಿ ಹಂತದಲ್ಲೂ ನೀವು ನನ್ನ ಜೊತೆ ಇದ್ದೀರಾ ಅನ್ನುವ ಅನುಭವಗಳನ್ನು, ಅನುಭೂತಿಗಳನ್ನು ಮೂಡಿಸ್ತಾನೇ ಇದ್ದೀರಿ. ಆದರೂ ಕೂಡ ಕೆಲವೊಮ್ಮೆ ದುಃಖದ ಪರಿಸ್ಥಿತಿಯಲ್ಲಿ ನಾನು ಒಮ್ಮೊಮ್ಮೆ ಮನಸ್ಸನ್ನು ಚಂಚಲಗೊಳಿಸಿ ನಿಮ್ಮ ಮೇಲೆ ಅಪನಂಬಿಕೆ ಪಡುತ್ತಿದ್ದೇನೆ. ದಯವಿಟ್ಟು ಈ ತಪ್ಪಿಗೆ ಕ್ಷಮೆ ಇರಲಿ ಬಾಬಾ. ನಾನು ದಿನನಿತ್ಯ ನಿಮ್ಮ ಮುಖ ದರ್ಶನ ಮಾಡ್ತಾ ಇದ್ದ ಹಾಗೆ ನನ್ನ ಮನಸ್ಸಿಗೆ ಅತೀವ ಆನಂದ ಆಗತ್ತೆ, ಶಾಂತಿ ಸಿಗತ್ತೆ. ನಿಮ್ಮ ಹೆಸರು ನೆನೆಯದ ಕ್ಷಣವೇ ನನ್ನ ಜೀವನದಲ್ಲಿ ಇಲ್ಲ. ಮನೆಯಿಂದ ಹೊರಡುವ ಮುನ್ನ ಯಾವುದೇ ಕೆಲಸಕ್ಕೆ ಹೋಗಲಿ, ನಿಮ್ಮ ನಾಮ ಸ್ಮರಣೆಯನ್ನು ಮಾಡ್ತಾ, ನಿಮ್ಮ ನಾಮ ಜಪವನ್ನು ಮಾಡ್ತಾ ನಿಮ್ಮನ್ನು ಸ್ಮರಿಸಿಯೇ ಹೊರಡ್ತೀನಿ. ಆ ಕೆಲಸದಲ್ಲಿ ನನಗೆ ಜಯ ಸಿಗುವಂತೆ ಮಾಡಿ ಬಾಬಾ. ರಕ್ಷಣೆಯಾಗಿ ಸದಾ ನನ್ನ ಅರಿವಾಗಿ ನನ್ನ ಜೊತೆಗೆ ನಿಲ್ರಿ ಬಾಬಾ. ಎಂತಹ ಅನಾಹುತವೇ ಆಗಲಿ, ದುರ್ವಿಧಿಯೇ ಆಗಲಿ ನನ್ನ ಮುಂದೆ ನಿಂತರೆ ನೀವು ನನ್ನನ್ನು ಆ ವಿಧಿಯಿಂದ ಪಾರು ಮಾಡುತ್ತೀರಾ ಅನ್ನುವ ಭರವಸೆಯೊಂದಿಗೆ ನಾನು ನಿಶ್ಚಿಂತೆಯಿಂದ ಇದ್ದೇನೆ ಬಾಬಾ. ನೀವು ನನ್ನ ಮಾತನ್ನ, ನನ್ನ ಪ್ರಾರ್ಥನೆಯನ್ನ ಉಳಿಸಿಕೊಳ್ಳುತ್ತೀರಾ ಅನ್ನುವ ನಂಬಿಕೆ ನನಗಿದೆ ಬಾಬಾ. ನಿಮ್ಮನ್ನು ನಂಬಿ ನಾನು ನಡೀತಾ ಇದ್ದೀನಿ ಅಂದರೆ ಖಂಡಿತವಾಗಿಯೂ ನನ್ನ ಜೀವನ ಸುರಕ್ಷಿತವಾಗಿಸ್ತಾ ಇದ್ದೀನಿ ಅನ್ನೋ ಅನುಭೂತಿ ಕೂಡ ನನಗಾಗ್ತಾ ಇದೆ. ಇದೇ ಥರ ಜನ್ಮ ಜನ್ಮಗಳಲ್ಲೂ ನೀವು ನನ್ನ ಜೊತೆಗಿದ್ದು ನನಗೆ ಮಾರ್ಗದರ್ಶನ ಮಾಡಬೇಕು, ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳಿಕ್ಕೆ ಸಹಾಯ ಮಾಡಬೇಕು. ಮುಂದೆಂದೂ ನಾನು ಪ್ರಾರಬ್ಧ ಕರ್ಮಗಳನ್ನು ಸೃಷ್ಟಿ ಮಾಡಿಕೊಂಡು ಈ ಜೀವನವನ್ನು ತ್ಯಾಗ ಮಾಡೋದಿಲ್ಲ ಬಾಬಾ. ನನ್ನ ಜೀವನದಲ್ಲಿ ನಾನು ಪುಣ್ಯವೃದ್ಧಿ ಮಾಡಿಕೊಂಡೇ ಈ ಜೀವದ ತ್ಯಾಗವನ್ನು ಮಾಡ್ತೀನಿ ತಂದೆ. ಅದಕ್ಕೆ ನೀವು ನನಗೆ ಒಳ್ಳೆಯ ಮಾರ್ಗಗಳನ್ನು ತೋರಿಸ್ಬೇಕು, ನನ್ನ ಮನಸ್ಸನ್ನು ಸ್ಥಿರಗೊಳಿಸಬೇಕು, ನನ್ನ ಅಂತರಂಗದಲ್ಲಿ ಸದಾ ನೀವು ನೆಲೆಯಾಗಿ ನಿಲ್ಲಬೇಕು, ಅರಿವಾಗಿ ನನ್ನ ಜೀವನದಲ್ಲಿ ನೀವು ಸದಾ ನನಗೆ ಪ್ರೇರಣೆಯನ್ನು ಕೊಡ್ತಾನೆ ಇರಬೇಕು ಬಾಬಾ. ಇದೇ ನನ್ನ ಪ್ರಾರ್ಥನೆಯಾಗಿದೆ ತಂದೆ. ನನ್ನ ಜೀವನದಲ್ಲಿ ಏನು ನಡೆಯುತ್ತಿದೆಯೋ ಅದಕ್ಕೆಲ್ಲ ಒಂದಲ್ಲ ಒಂದು ಕಾರಣ ಇದೆ ಅಂತ ಹೇಳಿ ನನಗೆ ಗೊತ್ತಿದೆ ಬಾಬಾ. ಆದರೂ ಕೂಡ ನಾನು ತಪ್ಪಿಗೆ ಕ್ಷಮೆಯನ್ನು ಯಾಚಿಸ್ತಾ ಇದ್ದೀನಿ. ಹಾಗಾಗಿ ನನ್ನ ಕಷ್ಟ, ದುಃಖ, ಸಮಸ್ಯೆಗಳನ್ನು ಆದಷ್ಟು ಬೇಗ ಪರಿಹಾರ ಮಾಡ್ತೀರಾ ಅನ್ನುವ ನಂಬಿಕೆಯೊಂದಿಗೆ ನಾನು ನಿಮ್ಮಲ್ಲಿ ಶರಣಾಗಿದ್ದೀನಿ, ನಿಮ್ಮ ಪಾದಗಳಲ್ಲಿ ಶರಣಾಗಿದ್ದೀನಿ. ಖಂಡಿತವಾಗಿಯೂ ನನ್ನ ಈ ಪ್ರಾರ್ಥನೆಯನ್ನು ನೀವು ಸ್ವೀಕರಿಸ್ತೀರಾ, ನನ್ನನ್ನು ಅನುಗ್ರಹಿಸ್ತೀರಾ, ಆಶೀರ್ವದಿಸ್ತೀರಾ, ನಿಮ್ಮ ಹೇರಳವಾದ ಆಶೀರ್ವಾದಗಳನ್ನು ನಮಗೆ ತಲುಪಿಸ್ತೀರಾ ಅಂತ ಹೇಳಿ ನಾನು ನಂಬಿದ್ದೀನಿ ಬಾಬಾ. ಜೀವನದಲ್ಲಿ ಸುಖ ದುಃಖಗಳು ಎರಡೂ ನನ್ನನ್ನು ಆವರಿಸಿದ್ದಾವೆ. ನನ್ನ ಸುಖದಲ್ಲಿ ನಾನು ನಿನ್ನನ್ನು ಮರ್ತಿರಬಹುದು, ಆದರೆ ನನ್ನ ದುಃಖಗಳಲ್ಲಿ ನಾನು ಸ್ಮರಿಸಿದ ಕ್ಷಣವೇ ನೀವು ಆ ದುಃಖಗಳಿಂದ, ಆ ಸಮಸ್ಯೆಗಳಿಂದ ನಮ್ಮನ್ನ ಪಾರು ಮಾಡಿದ್ದೀರಾ, ಅದಕ್ಕಾಗಿ ನಿಮಗೆ ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು ಬಾಬಾ ಅಂತ ಹೇಳಿ ಈ ರೀತಿ ನಿಮ್ಮ ದಿನನಿತ್ಯದ ಪ್ರಾರ್ಥನೆ ಬೆಳಗ್ಗೆ ಎದ್ದ ತಕ್ಷಣ ಆಗಿರಬೇಕು ಸ್ನೇಹಿತರೆ. ನಿಮ್ಮ ಮನಸ್ಸೆಂಬ ಬೀಗಕ್ಕೆ ಈ ರೀತಿ ಕೀಲಿಕೈ ಹಾಕಿಯೇ, ಈ ರೀತಿ ಕೀಲಿಕೈ ಎನ್ನುವ ಪ್ರಾರ್ಥನೆಯಿಂದನೇ ನಿಮ್ಮ ದಿನವನ್ನು ನೀವು ಶುರು ಮಾಡಿದಾಗ ಖಂಡಿತವಾಗಿಯೂ ಅದು ಒಳ್ಳೆಯ ಒಂದು ಸಕಾರಾತ್ಮಕತೆಯಿಂದ ಆ ದಿನ ನೀವು ಕಳಿತೀರಾ. ಅದೇ ಇದು ಹೇಗೆ ಪ್ರಾರ್ಥನೆ ಫಲ ಕೊಡುತ್ತೆ ಅಂದರೆ ಸ್ನೇಹಿತರೆ, ಈಗ ನೋಡಿ, ನಾವು ದಿನನಿತ್ಯ ಬೆಳಗ್ಗೆ ತಿಂಡಿ ತಿಂದೇ ಹೊರಡ್ತೀವಲ್ವ ಕೆಲಸಕ್ಕೆ. ಯಾಕೆ ಹೇಳ್ರಿ? ನಮ್ಗೆ ಹಸಿವು ಆಗುತ್ತೆ, ನಮ್ಮ ದೇಹಕ್ಕೆ ಶಕ್ತಿ ಬೇಕು, ಇಲ್ಲಾಂದರೆ ನಾವು ನಿಶಕ್ತಿ ಆಗ್ತೀವಿ, ಕೆಲಸ ಮಾಡೋಕ್ಕಾಗಲ್ಲ ಅಂತ ಹೇಳಿ ನಾವೇನು ಮಾಡ್ತೀವಿ, ಬೆಳಗ್ಗೆ ತಿಂಡಿ ತಿಂತೀವಿ, ಮಧ್ಯಾಹ್ನ ಊಟ ಮಾಡ್ತೀವಿ, ರಾತ್ರಿ ಕೂಡ ಊಟ ಮಾಡ್ತೀವಿ ಅಲ್ವಾ? ಹಾಗೆ ಸ್ನೇಹಿತರೆ, ನಮ್ಮ ದಿನವನ್ನು ನಾವು ಅದ್ಭುತವಾಗಿಸ್ಬೇಕು, ಹಾಗೆ ಒಳ್ಳೆಯ ರೀತಿಯಲ್ಲಿ ಅದರ ಫಲಿತಾಂಶ ನಮಗೆ ಸಿಗಬೇಕು ಅಂದರೆ ಈ ರೀತಿಯಾದ ಶುದ್ಧವಾದ ಪ್ರಾರ್ಥನೆಯೊಂದಿಗೆ ನಮ್ಮ ಬೆಳಕನ್ನು ಶುರು ಮಾಡಬೇಕು ಸ್ನೇಹಿತರೆ, ನಮ್ಮ ದಿನವನ್ನು ಶುರು ಮಾಡಬೇಕು. ಈ ರೀತಿ ನಾವು ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಕೈ ಎರಡನ್ನ ಉಜ್ಜಿಕೊಂಡು, ಆ ಕೈಯನ್ನು ಅಂಗೈಗಳನ್ನು ಎರಡು ಜೋಡಿಸ್ಕೊಂಡು ಮುಂದೆ ಚಾಚ್ಕೊಂಡು ಕಣ್ಮುಚ್ಚಿ ಬಾಬಾನಲ್ಲಿ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ರಿ. ನಿಮ್ಮ ಮನಸ್ಸನ್ನು ಬೆಳಗ್ಗೆ ಈ ರೀತಿ ಶುದ್ಧವಾದ ಪ್ರಾರ್ಥನೆಯೊಂದಿಗೆ ನೀವು ಶುರು ಮಾಡ್ರಿ. ನನ್ನಿಂದ ಏನೂ ಆಗೋದಿಲ್ಲ, ಇವತ್ತು ತುಂಬ ಸಮಸ್ಯೆಗಳಿದಾವೆ, ಅವೆಲ್ಲ ಬಗೆಹರಿಯೋದೇ ಇಲ್ಲ, ಅಂತಹ ಸಮಸ್ಯೆಗಳಿದಾವೆ ಅಂತೇಳಿ ನೀವು ಬೆಳಗ್ಗೆನೇ ನಿಮ್ಮ ದಿನವನ್ನ ನಕಾರಾತ್ಮಕತೆಯಿಂದ ಶುರು ಮಾಡಿಬಿಡ್ರಿ. ಯಾಕಂದ್ರೆ ಅದೇ ನಿಮಗೆ ಸಿಗುತ್ತೆ. ನೀವು ಏನನ್ನ ಬೆಳಗ್ಗೆ ಎದ್ದ ತಕ್ಷಣ ನೀವು ಹೇಳ್ಕೊಳ್ತೀರೋ ನಿಮ್ಮ ಮನಸ್ಸು ಅದನ್ನೇ, ಇದು ಇವರಿಗೆ ಅವಶ್ಯಕತೆ ಇದೆ, ಇದ್ರ ಪರವಾಗಿ ಹೋರಾಡಿ ಇದನ್ನ ಸಕ್ರಿಯಗೊಳಿಸ್ಬೇಕು ಇವರಿಗೆ ಅಂತೇಳಿ ಅದು ಕೂಡ ತನ್ನ ಕಾರ್ಯವನ್ನ ನಿರ್ವಹಿಸುತ್ತೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಬೆಳಗಿನ ಪ್ರಾರ್ಥನೆ ಈ ರೀತಿ ಶುದ್ಧವಾಗಿರ್ಬೇಕು. ಶುದ್ಧತೆಯ ಭಾವದಿಂದ ನೀವು ಶುರು ಮಾಡಿ. ಖಂಡಿತವಾಗಿಯೂ ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡ್ಕೊಂಡೇ ಮಾಡಬೇಕು ಅಂತ ಏನಿಲ್ಲ. ನೀವು ಎದ್ದ ತಕ್ಷಣನೇ ಕೈ ಮುಗಿದು ಸ್ಮರಣೆ ಮಾಡಿಕೊಂಡು ಎರಡೂ ಕೈನ ಮುಂದೆ ಚಾಚಿ ಪ್ರಾರ್ಥನೆಯನ್ನು ಮಾಡಿಕೊಂಡೇ ನಿಮ್ಮ ದಿನವನ್ನು ಶುರು ಮಾಡ್ರಿ. ನಂತರ ನೀವು ಸ್ನಾನ ಮಾಡಿ ಪೂಜೆ ಮಾಡಿದ ಮೇಲೆ ಆ ಪ್ರಾರ್ಥನೆಯನ್ನು ಆಗ ಕೂಡ ಮಾಡ್ಕೊಳ್ಬೋದು. ನಾವು ಬೆಳಗ್ಗೆ ತಿಂಡಿ ತಿಂತೀವಿ, ಮಧ್ಯಾಹ್ನ ಊಟ ಮಾಡ್ತೀವಿ, ಸಂಜೆ ಊಟ ಮಾಡ್ತೀವಿ, ಮಧ್ಯೆ ಮಧ್ಯೆ ಸ್ನ್ಯಾಕ್ಸ್ ಎಲ್ಲ ತಿಂತೀವಿ ಅಂತ ಅಂದಮೇಲೆ ಪ್ರಾರ್ಥನೆನೂ ಕೂಡ ನಿಮ್ಗೆ ಯಾವಾಗೆಲ್ಲ ಮಾಡಬೇಕು ಅಂತ ಅನ್ಸುತ್ತೋ ಆ ಸಮಯದಲ್ಲೆಲ್ಲ 2 ನಿಮಿಷ ನೀವು ಕಣ್ಮುಚ್ಚಿ ನಿಮ್ಮ ಕೈಗಳನ್ನು ಮುಂದೆ ಚಾಚಿ ನೀವು ಪ್ರಾರ್ಥನೆಯನ್ನ ಮಾಡ್ಕೊಡ್ರಿ. ಖಂಡಿತವಾಗಿಯೂ ಪ್ರಾರ್ಥನೆಗೆ ಅದ್ಭುತವಾದ ಫಲ ಇದೆ ಸ್ನೇಹಿತರೆ. ಪ್ರಾರ್ಥನೆಗೆ ಫಲ ಸಿಕ್ಕೇ ಸಿಗುತ್ತೆ. ಪರಿಶ್ರಮಕ್ಕೆ ಹೇಗೆ ಒಂದು ಫಲ ಸಿಗುತ್ತೆ, ಪ್ರಾಮಾಣಿಕ ಪ್ರಯತ್ನಕ್ಕೆ ಹೇಗೆ ಒಂದು ಫಲ ಸಿಗುತ್ತೆ ಅನ್ನೋದಿರುತ್ತೋ, ನಮ್ಮ ಶುದ್ಧವಾದ ಪ್ರಾರ್ಥನೆ ಏನಿದೆಯಲ್ಲ, ನಾವು ಯಾಚಿಸ್ತಿರ್ತೀವಲ್ಲ ಭಗವಂತನಲ್ಲಿ, ಪದೇ ಪದೇ ಯಾಚಿಸ್ತಾ ಇರ್ತೀವಲ್ಲ ಧನ್ಯತಾ ಭಾವದಿಂದ, ಒಳ್ಳೇದಕ್ಕಾಗಿ ಧನ್ಯವಾದಗಳನ್ನ ಹೇಳ್ತಾ ಇರ್ತೀವಿ. ಹಾಗೆ ನಮ್ಮ ಕಷ್ಟ ದುಃಖಗಳಿಗೆ ಸಮಸ್ಯೆಗಳಿಗೆ ಪರಿಹಾರವನ್ನ ಕೇಳ್ತಾ ಇರ್ತೀವಲ್ಲ, ಖಂಡಿತವಾಗಿಯೂ ಆ ಗುರುವು ನಿಮಗೆ ಸ್ಪಂದಿಸ್ತಾರೆ. ಸ್ಪಂದಿಸಿ ನಿಮ್ಮ ಇಚ್ಛೆಗಳನ್ನ ಈಡೇರಿಸ್ತಾರೆ. ಹಾಗೆ ನಿಮ್ಮ ದಿನವನ್ನ ಒಳ್ಳೆ ರೀತಿಯಲ್ಲಿ ಇರ್ಲಿಕ್ಕೆ ಸಹಾಯವನ್ನು ಮಾಡ್ತಾರೆ, ಮಾರ್ಗದರ್ಶನವನ್ನ ಮಾಡ್ತಾರೆ. ಸದಾ ನಿಮ್ಮ ಜೊತೆಗಿದ್ದು ರಕ್ಷಣೆಯಾಗಿ ನಿಮಗೆ ಎಲ್ಲ ರೀತಿಯಲ್ಲಿ ಅವರು ರಕ್ಷಾ ಕವಚವಾಗಿ ತನ್ನಲ್ಲಿ ಅವರು ಆಶ್ರಯವನ್ನ ಕೊಡ್ತಾರೆ ಸ್ನೇಹಿತರೆ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದ ಅಪಾರ ಸ್ನೇಹಿತರೆ. ನಮ್ಮ ಪ್ರಾರಬ್ಧ ಕರ್ಮ ಹಾಗೆ ನಾವು ಮಾಡಿರುವ ನೀಚಾತಿ ನೀಚ ಪಾಪವನ್ನ ಒಮ್ಮೆ ಪ್ರಾಯಶ್ಚಿತ್ತ ಪಟ್ಟು ಗುರುವಿನ ಪಾದಗಳಿಗೆ ಅರ್ಪಣೆ ಮಾಡಿ ಕ್ಷಮಿಸು ಅಂತ ಹೇಳಿ ಶರಣಾದರೆ ಖಂಡಿತವಾಗಿಯೂ ಅವರು ಕ್ಷಮಿಸ್ತಾರೆ. ನಿಮ್ಮ ಪಾಪಗಳನ್ನು ಅವರು ತಗೊಳ್ತಾರೆ. ಅವ್ರು ಹೇಳಿರೋ ವಚನಗಳೇ ಆಗಿದ್ದಾವೆ.
ನಿಮ್ಮ ಎಂತಹ ಪ್ರಾರಬ್ಧ ಕರ್ಮಗಳೇ ಆದರೂ ಕೂಡ ನನ್ನಲ್ಲಿ ವಿಶ್ವಾಸವಿಟ್ಟು ನನ್ನ ಪಾದಗಳ ಮೇಲೆ ಹಾಕಿದರೆ ಖಂಡಿತವಾಗಿಯೂ ನಾನು ಅವುಗಳನ್ನು ಬರ್ಸ್ಕೊಳ್ತೀನಿ. ಮತ್ತೆ ನೀವು ಆ ಥರ ತಪ್ಪುಗಳನ್ನು ಎಂದಿಗೂ ಮಾಡಬಾರ್ದು. ನಾನು ನಿಮಗೆ ಬದುಕಲಿಕ್ಕೆ ಒಂದು ಅವಕಾಶ ಕೊಡ್ತೀನಿ ಅಂತ ಹೇಳಿ ಸ್ವಯಂ ಬಾಬಾರವರೇ ಹೇಳಿದ ಮಾತುಗಳು ಸ್ನೇಹಿತರೆ. ಇವು ಇಂದಿಗೂ ಸಚೇತವಾಗಿದ್ದಾವೆ. ಸಚೇತವಾಗಿರೋದಕ್ಕೆ ಜನ ಅಷ್ಟೊಂದು ಬಾಬಾರವರನ್ನು ನಂಬಿ ತಮ್ಮ ಜೀವನದಲ್ಲಿ ಎಲ್ಲ ಸಮಸ್ಯೆಗಳನ್ನು ಕಳ್ಕೊಂಡು ಒಳ್ಳೆ ರೀತಿಯಲ್ಲಿ ಬದುಕ್ತಾ ಇರೋದು ಸ್ನೇಹಿತರೆ. ಹಾಗಾಗಿ ನಂಬಿಕೆ ಇಟ್ಕೊಳ್ರಿ, ನಿಮ್ಮ ದಿನವನ್ನ ಒಳ್ಳೆಯ ಪ್ರಾರ್ಥನೆಯೊಂದಿಗೆ ಶುರು ಮಾಡ್ರಿ, ಖಂಡಿತ ಫಲ ಸಿಕ್ಕೇ ಸಿಗತ್ತೆ. ಹಾಸಿಗೆಲೇ ಕುಳಿತುಕೊಂಡು ನೀವು ಕಣ್ಮುಚ್ಚಿ ಮನಸ್ಸಲ್ಲೇ ಪ್ರಾರ್ಥನೆಯನ್ನ ಮಾಡ್ಕೊಳ್ರಿ, ಖಂಡಿತವಾಗಿಯೂ ನಿಮ್ಮ ಪ್ರಾರ್ಥನೆಗೆ ಫಲ ಸಿಕ್ಕೇ ಸಿಗುತ್ತೆ. ದಿನನಿತ್ಯ ಪ್ರಯತ್ನ ಮಾಡಬೇಕು. ಬೆಳಗ್ಗೆ ಎದ್ದಾಗ, ರಾತ್ರಿ ಮಲಗಬೇಕಾದ್ರೆ, ಸಂಜೆ ನಿಮಗೆ ಸಂಜೆ ಸಮಯದಲ್ಲೂ ನಿಮಗೆ ಸಮಯ ಸಿಕ್ತು ಅಂದ್ರೆ ಆ ಸಮಯದಲ್ಲೇ ಮಾಡ್ಕೊಳ್ರಿ. ನೀವು ಆಫೀಸಿಗೆ ಹೋಗ್ತಾ ಇದ್ರಿ, ಕೆಲಸಕ್ಕೆ ಹೋಗ್ತಾ ಇದ್ರಿ, ಆ ಸಮಯದಲ್ಲಿ ನಿಮಗೆ 2 ನಿಮಿಷ ಬ್ರೇಕ್ ಸಿಕ್ತು ಅಂದಾಗ ಕೂಡ ನೀವು ಈ ರೀತಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಬೋದು. ಪ್ರಾರ್ಥನೆಯನ್ನು ನೀವು ಪದೇ ಪದೇ ರವಾನಿಸ್ತಾನೇ ಇರಬೇಕು ಈ ಬ್ರಹ್ಮಾಂಡಕ್ಕೆ, ಈ ವಿಶ್ವಕ್ಕೆ. ಅದು ನಿಮಗೆ ಪ್ರತಿಸ್ಪಂದಿಸುತ್ತೆ. ಆದರೆ ನಿಮ್ಮ ಪ್ರಾರ್ಥನೆ ಅತ್ಯಂತ ಶುದ್ಧವಾಗಿರಬೇಕು. ನಿಮ್ಮ ಶುದ್ಧವಾದ ಪ್ರಾರ್ಥನೆಗೆ ಅತ್ಯಂತ ಶುಭ ಫಲವೇ ನಿಮಗೆ ಹಿಂತಿರುಗಿ ಸಿಗುತ್ತೆ ಸ್ನೇಹಿತರೆ. ನೀವು ಯಾವ ರೀತಿ ಆಲೋಚನೆಗಳನ್ನು ಮಾಡ್ತೀರೋ ಅದು ಮರಳಿ ನಿಮ್ಮನ್ನೇ ಸೇರುತ್ತೆ. ಹಾಗಾಗಿ ನಿತ್ಯ ಒಳ್ಳೆಯ ಆಲೋಚನೆಗಳನ್ನೇ ಮಾಡ್ರಿ, ಸಕಾರಾತ್ಮಕವಾಗಿ ನೀವು ಬದುಕಲಿಕ್ಕೆ ಹೋರಾಟ ನಡೆಸ್ರಿ. ಖಂಡಿತವಾಗಿ ಆ ಹೋರಾಟದಲ್ಲಿ ಗೆಲುವು ನಿಮ್ಮದೇ ಸ್ನೇಹಿತರೆ. ಹಾಗಾಗಿ ಬಾಬಾನಲ್ಲಿ ಈ ರೀತಿ ದಿನನಿತ್ಯ ಎದ್ದ ತಕ್ಷಣ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ದಿನವನ್ನು ಶುರು ಮಾಡ್ರಿ, ಖಂಡಿತ ಒಳ್ಳೆಯದಾಗತ್ತೆ. ಬಾಬಾನ ಅನುಗ್ರಹ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೆ, ಕಷ್ಟಗಳಿಗೆ, ದುಃಖಗಳಿಗೆ ಪರಿಹಾರ ಆದಷ್ಟು ಬೇಗ ಬಾಬಾ ಕೊಡ್ತಾರೆ, ನಂಬಿಕೆ ಇಡಿ. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.